ಏನ್ ಕಾಳವ ನೋಡು, ಇದ್ರ ಬಾಯಿ ಮ್ಯಾಗ ಮಣ್ಣು ಕಾತಾನ ಮಾಡ್ತಾವ. ಕಾಯಿಪಲ್ಯ ಮಾರ್ಲಿಕ್ ಬಂದ್ರ ಕಾತಾನ ಮಾಡೋದು ಇಲ್ಲಾರ ತಗೋತಾರ ಇಲ್ಲಿ ಯವ್ವ. ಬರೇ ಕಾಯಿಪಲ್ಯ ತಗೋತೀರೇನು? ಮತ್ ಹೊಲಕ್ ಹೋಗ್ಬೇಕಂಗ ತಡ ಆತದ. ಏನ್ ಹೋಗ್ಯಾರ ಶಾಂತ? ಎಲ್ಲಾರು ಕಾಣಲೇ ಹೋಗ್ಯಾರಲ್ಲ.
ಅಲ್ಲೇ ಇದ್ದಿರೈತ್ ನೋಡಿ, ಅವ್ರ ಮನ್ಯಾಗ ಇರ್ತಾರ.
ಎಲ್ಲಿ ಹೋಗ್ಯಾರ? ಆನಂದ್ ಜರ ಒದ್ರ ಜರ ಏನ್ ತಿರ್ಗಾಡ್ ಸಾಕೈತೆ ಯವ್ವ.
ಮನ್ಯಾಗಾರ ಏನಂತಿಲ್ಲ, ಕಾಯಿಪಲ್ಯ ಬಂದ ತಗೋಬರ್ರಿ.
ಇಲ್ಲ ಕುಂದಿರ್ತೀರ ನಿನ್ ಬಲ್ಲೆ ಬಾ ಅಂತ ಜರ. ಬರೇ ಇಲ್ಲೇ ಬರ್ರಿ.
ಬರ್ ತಗೋಬರ್ರಿ, ಸಸ್ತಾ ಕೊಡ್ತಾಳ ಬುಟ್ಟಿ ತುಂಬ.
ಏ ಯವ್ವ, ಏನ್ ಸಸ್ತಾ ಕೊಡೋದು? ಏನವ ಸಾಕಾಯ್ತು ತಿರ್ಗಾಡಿ.
ನಾ ಆಟೆ ತಂದಿದ್ದೆಲ್ಲ ಕಾಯಿಪಲ್ಯ, ಹ್ಯಾಂಗ ವ್ಯಾಪಾರ ನಿಂದು?
ಏ ಈಟ ಯಾಕ ಯವ್ವ ನೋಡ್ಲಿಕತ್ತದ ಮ್ಯಾಗ ಮಳಿ ಚಾಲು ಆಗ್ಯದ.
ಹ್ಮ್
ಒಳ್ಳೆ ಮೂರ್ ದಿನ ಆಯ್ತು ಮಳಿ ಹೊಡ್ಲಿಕತ್ತದ. ಹೊಲಕ್ ಹೊಲಕ್ ಬರಲ್ದು, ಕೆಸರ ಕೆಸರ ಆಗ್ಯದ. ಹೋಗಿ ತೊಗೊಂಡ್ ಮಂದಿ ನೆಶಿನ್ಯಾಗ ಮನಾರ್ ಇತ್ತು ಬಾಜಿ ಎಲ್ಲ ತೊಗೊಂಡ್ರ ಆ ಕಡೆ ಜರ ಓದದ ನಡಿಯೋ ಅಂತ ಲಟ್ಟ ಬುಟ್ಟಿಯಲ್ಲಿ ತಲೆ ಮ್ಯಾಗ ಹೊತ್ಕೊಂಡ್ ಹೊಲೆ ತಳಿ ಇದು ಸಣ್ಣ ಬುಟ್ಟಾಗ ತೊಗೊಂಡ್ ಕೆರೆ ನೀವು ಹಿಡ್ ತಗೋತೀರ ಅಂತ ಹೇಳಿ ಬಂದೀನಿ.
ಹ್ಮ್
ಅಲ್ಲಿ ಗುಡ್ಬಾರಿ ಕೂತೀನಿ, ಊರ್ದ ನೆರೆದ್ ಬಿಟ್ರ ಮಂದಿ ಇತ್ತು, ಆ ಕಡೆನೇ ಕರ್ಕೊಂಡ್ ಹೋಗ್ಯಾರ. ನಂದು ಯಾರಿಗತ್ತ ಕೇಳ್ಬೇಕನ?
ಅಲ್ಯಾರ ಕೇಳ್ತೇವೆ ಊರಾಗ.
ಯಾರು ಒಯ್ದಾರ ಏನ್ ಕೂಂದವ್ರ ಯಾರ ಏನ ನಕರ್ಯಾಗ ತೆಗೆದಿಟ್ಟಾರೋ ಏನ್ ಮಾಡ್ಯಾರ ಮಜಾಕದಾಗ ಯಾರಿಗ್ ಗೊತ್ತ? ಯಾರಿಗಾರ ಕೇಳ್ತೀನಿ ಅಂತ ಹೊತ್ತಾತದ. ನಾವು ನಾವು ಹೊಟ್ಟಿ ಕೂಳ ತಿಂದಿಲ್ಲ, ಇದಿಟ್ಟು ಮಾರ್ಕೊಂಡ್ ಹೋಗಿ ಉಣ್ಬೇಕು ನೋಡ. ಹೋಗಾಕ ಕೇಳ್ತೀನಿ ಯಾರ ತೆಗೆದಿಟ್ಟಾರ ಕರ್ರಿ ಯಾವ ಜರ
ಮಾರ್ಕೊ ಮಾರ್ಕೊಂಡ್ಕೆ ಹೋಗುಣ ಯವ್ವ.
ಮಾರ್ಕೊಂಡ್ ಹೋಗ್ತೀನಿ. ಬ್ಯಾಸರ ಆಗ್ಯದ ಒಂದ್ ಗುಟಕ್ ನೀರ್ ಎಲ್ಲಿ ನೋಡು ಕುಡ್ಲಿಕ್ಕ.
ಬರ್ರಿ ತಂಗಿದಾರ, ತಗೋಬರ್ರಿ
ಯಾರು ಕಾಣಲ್ಲ ಆಗ್ಯಾರಲ್ಲ,
ಆಂಬ್ರಾರ ಬರ್ರಿ.
ಯಾರು ಕಾಣಲ್ಲ ಆಗ್ಯಾರಲ್ಲ, ಯಾಕಡೆ ಹೋಗ್ಯಾರ? ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಏನು?
ಎಲ್ಲ ಎಲ್ಲ ಮನ್ಯಾಗ ಮಕ್ಕೋತಾರ.
ಮಕ್ಕೋತಾರ. ಮಳಿ ಹೊಂಟದ ಮತ್ತೆ ಏನ್ ಮಾಡ್ಬೇಕು? ಅವರು ಅಡಿಗೆ ಗಿಡದಾಗ ಕೆಸರಾಗ್ಯದ, ಕಸ ತೆಗಿಲಿಕ್ಕೆ ಬರಲ್ಲ, ಏನೂ ಬರಲ್ಲ. ಏನ್ ಮಾಡೋದ್ ಬಿಡಯವ ರೈತರು ಬಾಳೆ. ಇದು ನೋಡು ಎಲ್ಲಾ ನೀರ್ ಹತ್ತಿ ಕರ್ರಗ್ ಬೀಳ್ಕತ್ತದ. ಮಳಿ ಹೊಂಟದ ನಾಲ್ಕೈದು ದಿನ ಆಯ್ತು, ಬಿರ್ಸಾಗ್ಬಿಟ್ಟ. ಮೊದಲೇ ಕಡಿರೋ ಕಡಿರೋ ಅಂತ ಬಡ್ಕೊಂಡ್ ಅವ್ರಿಗೂ ಮನ್ಯಾನವ್ರಿಗೆ ಯಾರು ಕಡಿಲ ಚವಳಿ ಕೆಂಬದಕ್ಕೆ ಹಿಂಗ್ ಬಿರ್ಸ್ ಹಾಕುಂತಾವ. ಗಿರಾಕಿದ್ರ ಹಿಂಗ್ ಹಿಡಿಯೋದು ಒಕಾಟದ ಮಾಡ್ತಾರ. ಒಂದೊಂದ್ ಟೈಮ್ದಾಗ ಇದನ್ನು ಸಿಗಲ್ಲ ತಿಲ್ಲಕ.
ನೀ ನೀವು ಕಡಿಬೇಕು, ಅವ್ರ ಕಡೆ ಅಲ್ಲ. ಈಗಿನ ಹೆಣ್ಮಕ್ಳ ಭಾಳ ನಾಟಕರ ಅವರು.
ಏನ್ ಮಾಡೋದು ಅಯ್ಯವ್ವ, ಒಬ್ಬಾಕಿದಿಂದ ಆಗ ಮಾತಿದು ಹೊಲ್ದಾಗ ಕೆಲ್ಸ. ಹೊಸ ಮಂದಿ ಸೇರ್ ಮಾಡಿದ್ರೆ ಆತದ ಕೆಲ್ಸ. ಬರ ಬಾ ತಂಗಿ, ನಿಮ್ಮ ಅವ್ವ ಕರಿ ಏನೇನ ತೋತಾಳ ಕಾಯಿಪಲ್ಯ.
ಎಲ್ಲ ಬರಲ್ಲ, ಅವ್ರು ಮಕ್ಕೊಂದಾರ. ಹೋಗವ, ನಿನ್ನ ಮುಂದಕ್ಕೆ ವ್ಯಾಪಾರ ಆತದ, ಹೋಗು.
ಏನ್ ವ್ಯಾಪಾರ ಬಂದಳಲ್ಲ ಯಾವ ಆಕಿ ಕಾವೇರಿ.
ಏನಂತಂದ್ರಿವ ಬಾಜಿ ರೀ?
ಏವ ಬಾಜಿ ಹಸಿ ಮೆಣಸಿನ್ಕಾಯಿ ಅವ, ಉಳ್ಳಾಗಡ್ಡಿ ಅವ, ಟಮಾಟೆ ಅವ, ಚವಳಿಕಾಯಿ ಅವ.
ಹ್ಯಾಂಗ್ ಪೇಕಲ ರೀ ಇವು ಎಲ್ಲ ರೀ?
ಇಪ್ಪತ್ತು ರೂಪಾಯಿ ಪಾವ್ ಕಿಲೋ.
ಹ್ಞೂ ರೀ.
ಆ, ಉಳ್ಳಾಗಡ್ಡಿ ನಲ್ವತ್ತು ರೂಪಾಯಿ ಕಿಲೋ, ಟಮಾಟೆ ನೂರು ರೂಪಾಯಿ ಕಿಲೋ.
ಹ್ಞೂ. ಕೊಡ್ರಿ ಚವಳಿಕಾಯಿ.
ಎರಡು ಪಾವ್ ಕಿಲೋ.
ಹ್ಞೂ. ಯವ್ವ, ಕೈಲಿನ ಹಾಕ್ಲಿಕತ್ತಿರಲ್ಲ, ತಕಡಿ ಇಲ್ಲೇನ್ರಿ?
ಏ ತಕಡಿ ಮೆರವಣಿಗೆ ಏನ್ ಕೇಳ್ತೆ ತಾಯಿ? ಈಗ ಆ ಕಡೆ ಊರಾಗ ಮಾರ್ಕೊಂಡ್ ಬರಾಗ ಓ ಮಂದಿ ನೆರೆದು ಬಿಟ್ಟಾರ, ತಕಡಿನೇ ಕದ್ಕೊಂಡ್ ಹೋಗ್ಯಾರ ನಮ್ದು.
ಹ್ಞೂ. ಹ್ಯಾಂಗ್ ಕದ್ಕೊಂಡ್ ಹೋಗ್ಯಾರಿ?
ಹ್ಯಾಂಗ ಯಾರಿಗೂ ಹಿಂಗೆ ಕೂತೀವಿ ಈಗ ಕಳ್ತನ ಮಾಡೋ ಮಂದಿ ಒಂದ್ ಹೆಚ್ಚಲ್ಲ, ಏನ್ ಮಾಡ್ತೀವಿ? ಇಟ್ಟಿಟ್ಟಲ್ಲೇ ಮಾಯ ಮಾಡ್ತಾರ. ಈ ಕಾಳ ಅನ್ನದಾರ ಹೆಂಗ ಎಕರೆಗೆ ಯಾರು ತೆಗೆದಿಟ್ರ ಅದನ್ನು ಗೊತ್ತಾಗಲ್ದು. ಕದ್ಕೊಂಡ್ ಹೋಗ್ಯಾರ ಏನ್ ಅದ್ರ ಕೂಡ ಎಲ್ಲಿ ಬೆನ್ನ ಹತ್ಕೊ ತಿರ್ಗಾಡಿ ಇದ್ದು ಇಟ್ಟು ಮಾರ್ಕೊಂಡ್ ಹೋಗ್ಬೇಕಂತ ಬಂದಿನಿ ಯವ್ವ. ನನ್ ಕೈನೇ ತಕಡಿ ಅದ ತಗೋ.
ನೋಡ್ರಿ ಈಗ ಎಲ್ಲಾ ಬಿರ್ಸ್ ಬಿರ್ಸ್ ಆಗ್ಯಾವ್ರಿ. ಹಂದ್ ಹ್ಯಾಂಗ್ ತಗೋಬೇಕ್ ನೋಡ್ರಿ ಈಗ ಇವ್ ಅಟ್ಟು ಬಿರ್ಸ್ ಆಗ್ಯಾವ್ರಿ.
ಏನ್ ಬಾಜಿಗೆ ಹೆಸರು ಇಡ್ಲಕತ್ತಿ ತಾಯಿ? ಹೆಸರು ಇಡಬೇಡ, ರೈತರ ಹಾಲತ್ ಬಾಳ ಅದ.
ಇರ್ಲಕ್ ಹಾಕ್ರಿ ಅವ್ವ, ಮತ್ತೇನ್ ಮಾಡದ್ರಿ ಈಗ?
ಏ ಸರಿ ಅಪ್ಪ, ಹಿಂಗೆ ಕೈ ಹಾಕಿರ ತಕಡಿ ಕದ್ದಾರ.
ಸಣ್ಣದ ಕೂಡ್ರಿ ಅಂದ್ರ ಟಮಾಟ ತಿತ್ತದ್ರ ಕೂಸ.
ಏವ ನೂರ್ ರೂಪಾಯಿ ಕಿಲೋ ಟಮಾಟೆಗೆ ತಾಯಿ
ಅಯ್ಯ, ಒಂದ್ ಕುಡನೇನ ಆತದ್ರಿ ಅವ್ವ ನಿಮಗ?
ತಕಡಿ ಕೇಳ್ತಾಳಕ್ಕ ನನಗ ಎಂತ ಕೇಳ, ನನ್ನ ಕೈನೇ ತಕಡಿ ಅದ.
ಹ್ಮ್
ಒಳ್ಳೆ ಹದಿನೈದು ವರ್ಷದ ಬಾಜಿ ಮಾರಿ ಮಾರ್ಲಕತ್ತೀನಿ.
ನೋಡ್ರಿ ಎಷ್ಟ್ ತೊಡೆರಿ ಹಾಕಿರಿ, ತಕಡಿಲ್ಲ ಏನಿಲ್ಲ. ನಾವ್ ಇದು ನೋಡ್ರಿ ಪಲ್ಯ.
ಈಗ ಇದು ಕಮ್ಮಿ ಇತ್ತಂದ್ರ ನನಗೆ ಹೊಳೆ ತಂದು ಕೊಡು ನೀ.
ಹ್ಮ್
ಏನು ಹದಿನೈದು ವರ್ಷ ಆಯ್ತು ನಾ ಬಾಜಿ ಮಾರ್ಲಕತ್ತು, ನನ್ನ ಕೈನೇ ತಕಡಿ ಅದ, ತಕಡಿ ಅದಕ್ ಬೇಕು. ಅದು ಒಯ್ ನೀ ಪಾವ್ ಕಿಲೋ ಆಲಿಕಂದ್ರ ನೀ ಹೇಳ್ದಂಗೆ ಕೇಳ್ತೀನಿ ನಾ.
ಏನ್ ಮಾಡ್ತದೇನವ್ವ ಯಾರ್ಕೊಂಡ್ರಿ? ನಾ ಹೊಳ ತಂದ್ ಕೊಡ್ತೀನಿ ನೋಡ್ರಿ ಹಾಲಿಲ್ಲ ಅಂದ್ರ.
ಇದು ಮತ್ತೇನು ಬೇಡ.
ಉಳ್ಳಾಗಡ್ಡಿ ಹ್ಯಾಂಗ್ರಿ?
ಉಳ್ಳಾಗಡ್ಡಿ ನಲವತ್ತು ರೂಪಾಯಿ ಕಿಲೋ.
ಏ ಎಟ್ ತುಟ್ರಿ ಯವ್ವ, ಹ್ಯಾಂಗ ಅವ ನೋಡ್ರಿ, ಕರ್ಕರ್ಗೆ ಹ್ಯಾಂಗ ಒಟ್ಟು ಕೆಟ್ಟ ಹೋಗ್ಯಾವ. ಎಂತ ತಂದಿರಲ್ಲ ಪಲ್ಯ
ಏ ಏನ್ ಗೊತ್ತ ಮಾತಾಡ್ತೆ ತಾಯಿ, ರೈತರದು ಹಾಲತ್ ಜರ ನೋಡ್ರಿ, ಕರ್ಕರ್ಗೆ ಯಾಕ ಜರ ಮಳಿ ಬಂದು ಚೀಲ್ದಾಗ ಜರ ಮ್ಯಾಗ ತಾಟಿಗೆ ಇದು ಆಗ್ಯಾಗ ನೋಡು. ಏನಾಗ್ಯದ ಈಗ?
ನೋಡ್ರ ಉಳ್ಳಾಗಡ್ಡಿ ಹ್ಯಾಂಗ ಅವರಿ.
ಏನಾಗಿಲ್ಲ ಈಗ ನೋಡ್, ಮನಾರ್ ಚಲೋ ಆಗ್ಯಾವ. ನಿನ್ ಮಕ್ಕಳು ಎಲ್ಲಾರ
ನನ್ ಮಕ್ಳು ಎಲ್ಲ ಕಾಲ್ ಕೂತಾರಿ, ಆಡ್ಕತ್ತಾರಿ ಅವ್ರೆಲ್ಲ ರೀ.
ಆಡ್ಲಕತ್ತಾರ?
ಹ್ಞೂ ರೀ, ಊಟದ ಆಗ್ಯದ ನೋಡ್ರಿ ಅವ್ವ.
ಊಟ ಮಾಡ್ರಿ.
ನಿಮ್ದ್ರಿ?
ಮೆಣಸಿನ್ಕಾಯಿ ಬೇಡ
ಮೆಣಸಿನ್ಕಾಯಿ ಬ್ಯಾಡ್ರಿ ಅವ ರೀ ಮೆಣಸಿನ್ಕಾಯಿ.
ಅವ? ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ನೋಡ್ರಿ ಹ್ಯಾಂಗ ಅವರಿ, ಹಾಕ್ರಿ ನೋಡು, ಅರ್ಧ ಕಿಲೋ ಹಾಕ್ರಿ.
ಏಟ್ ಹಾಕ್ರಿ? ಅರ್ಧ ಕಿಲೋ ಒಂದ್ ಕಿಲೋ? ಇವ ಬಂದ್ರಲ್ಲ ಇವ ನಿನ್ನ ಮಕ್ಕಳು ಅನಾರ್ದಾಗ ತಾಯಿ ಹೊಸು ಮಂದಿ.
ಹ್ಞೂ ಬಂದ್ರ ನೋಡ್ರಿ ಎಲ್ಲಾರು.
ಏ ಬಿಡ್ರಿ, ಏನಿದ್ದಾನೆ ತಿನ್ನೋದ್ ನೆನಸದ ರೊಟ್ಟಿ ಮೇಲೆ ಕೈ ಆಡ್ಸ್ಕೋತ. ಇವ ಏನ್ ಕದ್ದಿದ್ರಿ? ಹೊಟ್ಟೆಗೆ ಏನ್ ಹಾಕೊಂಡಿದಿ? ಹೊಟ್ಟೆಗೆ ಬಾಜಿ ಇಟ್ಕೊಂಡಿದ್ ಏನು? ಏನ್ ಹನ್ನೆರಡು ಮಕ್ಕಳು ಕಾಳು ಮುದ್ದಾವಲ್ಲ, ಮತ್ತೆ ಹಂಗ್ಯಾಕ ಹೊಟ್ಟೆ ಡೂಮ್ ಆಗ್ಯದ?
ಏನೇ ಇಲ್ಲ ಬಿಡ ಯವ್ವ, ಏನ್ ಬಾಜಿ ಇಲ್ಲ ಏನಿಲ್ಲ, ಸುಮ್ಮ ಕೂತಾಳ
ಯಾವ ಪುಗ್ಗ ಇಟ್ಕೊಂಡ್ ಕೂತಿದ್ದೆ ಹೊಟ್ಯಾಗ.
ಪುಗ್ಗ ಇಟ್ಕೊಂಡ್ ಕೂತಾಳ ಬಿಡ ಯವ್ವ, ಎಟ್ ಮಾಡ್ತೀರಿ?
ನಮ್ಮ ಒಯ್ಯರ ಕಡೆ. ಏ ಹೋಗ, ನಿಮ್ಮ ಮಾವು ಕರ್ಕೊಂಡ್ ಹೋಗು, ನೀ ಏನ್ ಹರಕೆ ಕೂತಿದ್ದಿ? ಹೋಗು ಬಾಜಿ ತೋತ ನಡಿ. ನಿಮ್ಮ ಕಾಯಿಪಲ್ಯ ತಗೊಂಡ್ ಹೋದ್ ಬಿಡ್ಕಾರ ಕದ್ಕೊಂಡ್ ಕುಂದ್ರಕೋತ ನೋಡು. ಉಳ್ಳಾಗಡ್ಡಿ ತೊಗೊಂಡ್ ಅಲ್ಲಿ ತಕಡಿ ಕದ್ದು ಕಳ್ಸ್ಯಾರ ನನಗ ಮನಿಗೆ. ಇಲ್ಲಿ ನೀವು ಇದು ಕದ್ಕೊಂಡ್ ಹೋರಿ, ಇದ್ದಿದ್ದಿಟ್ಟು ಬಾ ಕಾಯಿಪಲ್ಯ. ಯವ್ವ ಆಟು ಇಟು ಅದು ಇದು ಹೆಸರು ಇಟ್ಕೋತ ನಿಂದಿರ್ಬೇಡ ನೀ. ನನ್ನ ಬಲ್ಲಿ ತಕಡಿನೂ ಇಲ್ಲ, ಮೊದಲೇ ತಕಡಿ ಕದ್ದಾರ ಅಲ್ಲಿ.
ಹ್ಮ್
ಈಗ ಇದು ಏಟ್ ಆತದ ಎಲ್ಲ ಕಾಲ್ ತೊಗೊಂಡು ದೀಡ್ನೂರು ರೂಪಾಯಿ ಆತ ಟೋಟಲ್.
ಹ್ಮ್
ಒಂದ್ ಕಿಲೋ
ಏಟಾಕ ಆಗಲ್ಲ ಕೊಡ್ರಿ ಅವ್ವ, ಮತ್ತೇನ್ ಮಾಡೋದ್ರಿ ಈಗ? ನಮ್ ಬಲ್ಲಿ ರೊಕ್ಕನಿಲ್ಲ ಏನಿಲ್ಲ, ಒಟ್ಟು ಕೊಡ್ರಿ ಕಡೆ.
ಒಟ್ಟು ಒಯ್. ನನಗೂ ಈಗೇನು ಮಾರ್ಲಕ್ಕ ಹೋಲಕ್ಕೂ ಬಾಜಿ ಏನು ಜಾಸ್ತಿ ಇಲ್ಲ. ನಾ ಮತ್ತೆ ಊರಾಗ ಹೋಲೆ ಮತ್ತೆ ಇದೊಂದು ಬುಟ್ಟಿ ಒಂದು ಕದ್ಯಾಗಾರ.
ಈ ಟಮಾಟೆನು ಕಮ್ಮವ ಎಲ್ಲ, ಉಳ್ಳಾಗಡ್ಡಿನೂ ಹಿಂಗ ಆಗ್ಯಾವ.
ಏನಾಗಿಲ್ಲ, ಹ್ಯಾಂಗಾಗಿಲ್ಲ ನೀ ಯವ್ವ. ರೈತರು ಬೆಳೆದ ಅನ್ನಕ್ಕೆ ಯಾವತ್ತು ಹೆಸರು ಇಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಏನು ಈಗ ಮನಾರ ಅರ್ಧ ಕಿಲೋ ಟಮಾಟೆ ಅವ, ನೂರು ರೂಪಾಯಿ ಕಿಲೋ, ದೇಡ್ನೂರು ರೂಪಾಯಿ ಕಿಲೋ ಟಮಾಟೆ ಆಗಾಗ ಪಾವು ಕಿಲೋ ಮೆಣಸಿನ್ಕಾಯಿ ಅವ, ಏನೋ ಒಂದು ಕಿಲೋ ಉಳ್ಳಾಗಡ್ಡೆ, ಅರ್ಧ ಕಿಲೋ ಮ್ಯಾಗ ಚೌಳಿಕಾಯಿ ಅವ.
ಹ್ಮ್
ಇಪ್ಪತ್ತು ರೂಪಾಯಿ ಪಾವು ಕಿಲೋ ಹಿಡ್ದು ಇದೇ ಅರವತ್ತು ರೂಪಾಯಿ ಆಯ್ತು, ಇದು ನಲ್ವತ್ತು ಇದೆ ನೂರು ರೂಪಾಯಿ ಆಯ್ತು, ಇದು ಮ್ಯಾಗಿನ ಟಮಾಟೆ ಐವತ್ತು, ಇದು ಮೂವತ್ತು ಅಂದ್ರೆ ಎರಡು ನೂರು ರೂಪಾಯಿ ಬಾಜಿ ಅದ.
ಆಯ್ತು ತಗೋರವ್ವ, ಹೋಗ್ತೀನಿ ತಾಯಿ ತಗೊಂತೀರಿ, ಏನ್ ಮಾಡೋದು?
ಏನು ತೊಂದ್ ಹೋರಿ ನನಗೆ ಬುಟ್ಟಿ ಕಾಲ ಮಾಡ್ಕೊಂಬರ್ರಿ, ಹೋತೀನಿ ಹೋರಿ ನಾ.
ಎಂತದಕ್ಕಿರ್ಲಕ್ಕ ಏನ್ ಮಾಡೋದ್ರಿ?
ಎಂತದಾಕಿರ್ತದ ಹೋಗ ಯವ್ವ, ನೀ ಏನು ಪುನಃ ತೆಗಿತಿದ್ದೆ ತಾಯಿ? ಹೆಸರು ಇಟ್ಕೋತೆ ಕೂತಿದ್ದಲ್ಲ ಒಂದು ತಾಸಾಯ್ತು.
ತಾರಪ್ಪ ಟಮಾಟೆ ಇಲ್ಲ ಮೊದಲೇ ಸರಿ ಹಿಂಗ.
ಹೋರ ಕಡೆ. ಏ ನಿಮ್ಮ ಯಾಕಡೆ ಅಣಗಸ್ತ ನಿನ್ನ ಕೆಸಬಾಯಿ.
ಏನ ನೀನ ಶಾಂತ, ಏನು ಮೊಮ್ಮಕ್ಕಳ ಬುದ್ಧಿ ಯಾರ ಕಲಿಸಿದಿಲ್ಲ ಹೇಳ ನೀನ ಜಟಪ್ಪ ಈಕಿಗೆ ಏನ್ರೇ?
ಕಿನ್ ಹೇಳ್ತಾಳ ಅವತ್ತು ಮೂರ ಅದೇನ ಮಣ.
ಏ ಏನಿಲ್ಲ ನೋಡು ಕಿರಿಕಿರಿ. ಇವ್ರೇನ್ ಬುಟ್ಟಿ ತರ್ತಾರ ಏನ್ ಮಾಡ್ತಾರ ತಾಯಿ?
ತಂದ ತಗೊಂಡ್ ಹೊಂಟ್ರು.
ಏನ್ ತೊಗೊಂಡ್ ಬರ್ತಾರ ನೀನ ಹುಚ್ಚಿ, ಏನ್ ನಿನ್ನ ಮೊಮ್ಮಕ್ಕಳು ನೀನ ನಮಗ್
ಇರ್ಲಿ, ಹ್ಯಾಗೆ ಇರ್ಲಿ, ಹೋಗು, ನಿನ್ನ ಬುಟ್ಟಿ ತೊಗೊಂಡು ಹೋಗು.
ಏನು ಏ ಹೋತಿದ್ದ ನಿನ್ನ ಮನ್ಯಾಗ ಇರ್ಲಿಕ್ಕೆ ಬಂದೇನೆ ಏನ್ ಹಿಂಗ್ಯಾಕ್ ಮಾತಾಡ್ತೇನೆ ನೀನ? ಏ ತೊಗೊಂಬರ ಬುಟ್ಟಿ.
ಕೊಡ್ರಿ.
ಯವ್ವ ಕೊಡ್ರಿ ಗೊಡ್ತಾರ ಬುಟ್ಟಿ ಎಟ್ರ ಅವ್ರ ಒದ್ರಾಡ್ಕತ್ ಹೊಂಟ್ರಲ್ಲ ಗೊಡ್ತಿ ಆಕೆನ.
ಏನು ಬದ್ರಲ್ಲಿ ಹುಚ್ಚಿ ತಾಪ ಆಗ್ಯದ ಇವತ್ತು ತೆಲಿಗಿ. ನಿಮ್ಗೆ ಏನು ಗೊತ್ತದ ನಮ್ಮ ಕಷ್ಟ? ಮುಂಜಾನೆ ಬಿಟ್ಟು ರೊಟ್ಟಿ ಬಡ್ದು ಹೊಲಕ್ಕೆ ಹೋಗಿ ಎಲ್ಲ ಇದ್ದದ್ ಕ ಪಲ್ಯ ಪಟ್ರ ಕಡ್ಕೊಂಡು ಬಂದು ನಿಮಗೆ ಮಾರಬೇಕು. ಅಂತರ್ದಾಗ ತಕಡಿ ಕದ್ಕೊಂಡು ಟೆನ್ಷನ್. ಈಗ ಮನ್ಯಾಗ ನನಗೆ ಮೆರವಣಿಗೆ ಕಟ್ತಾರ, ಎಲ್ಲಿ ಕಳ್ಕೊಂಡು ಬಂದೆ ತಕಡಿ ಅಂತ ಹೇಳಿ. ನಿಮ್ಗೆ ಏನು ಗೊತ್ತದ?
ಅಲ್ಲೇ ಊರಾಗ ಕಳ್ಕೊಂಬಂದ್ರಿ ನಮಗ್ ಒದ್ರಾಡ್ಕತ್ರಿ, ನಾವ್ರ ಏನ್ ಮಾಡಮ್ರಿ?
ಊರಾಗ ಕಳ್ಕೊಂಡು ಬರ್ಲಿಕ್ಕೇನು ಯಾರೋ ತೆಗೆದಿಟ್ಟಾರ, ಅದು ಹೋಗಲ್ದಾಗ ಬಿಡಿಯವ.
ಹ್ಮ್ ಹ್ಮ್
ಇವತ್ತಿನ ದೇಡ್ ಸಾವಿರ ರೂಪಾಯಿ ಆಯ್ತು. ನಾಳಿಂದ ಕಾಯಿಪಲ್ಲೆ ತೊಗೊಂಬರ್ತೀನಿ. ನಾಳೆಗೆ ಮೆಂತಿ ಪಲ್ಯ, ಕೊತ್ತಂಬರಿ, ಪಾಲಕ, ಮುಲಂಗಿ, ಬದ್ನಿಕಾಯಿ ಏನೇನವ, ಮೆಣಸಿನ್ಕಾಯಿ ಅವು ಇವು ತೊಗೊಂಡ್ ಬರ್ತೀನಿ ಅಂತ ನಾಳೆಗೆ ಮುಂಜಾನೆ
ಹ್ಮ್ ಎಲ್ಲಾ ಇದ್ದಿದ್ ತೊಗೊಂಬರ್ಯವ ಅಂದ್ರ ಪಾಲಕ್ ಅದ ಇತ್ತಂದ್ರಿ.
ತೊಗೊಂಡ್ ಬರ್ತೀನಿ. ಇವೇನು ಮಕ್ಕಳು ವಸ್ತು ನಿನ್ನ ಮಕ್ಕಳು ಎಲ್ಲ ಇವು
ಮನಿನೇ ಅವಾರ ಎಲ್ಲಾರು ಐದ್ ಮಂದಿ ಅದಾರಿ ಅವ ಎಲ್ಲಾರು.
ಇವೆಲ್ಲ ಸೀದಾ ಹಾಕಿದ್ ಪೋರ್ ಹಿಂಗ್ಯಾಕದ ಇವಾಗ ಕೊಯ್ದು ಬೆಂಡಿಕಾಯಿ ಹಂಗೆ ಮೂಗ್ತೋದು.
ಇದೊಂದ್ ಹಿಂಗೆ ಹುಟ್ಟ್ಯಾದ ನೋಡ್ರಿ ಯಾರ ಆಯ್ಗತ್ಲೆ ರೀ.
ಅಯ್ಯೋ ರಾಯಿ ಹಂಗ ಅಯ್ಯೋ ಆಯ್ತು ತಲೆ ಮ್ಯಾಗ ಏನು ಕೋಳಿ ಪುತ್ತವಾಗ ಕೂದಲುಗಳು.
ಈಗ ಸಣ್ಣ ಹೊಂಟಾವ್ರಿ ಅವ, ಇಸ್ ದಿನ ಕಟಿಂಗ್ ಮಾಡಿಸಿದವ್ರಿ.
ಇದು ಏನಿದು ಚೆಂಡು ಹೂವು ಹತ್ಕೊಂಡ ತಲೆ ಮ್ಯಾಗ?
ಚೆಂಡು ಇಲ್ರಿ, ಅದ ಅದು ರಬ್ಬಲ್ ಅದ ರೀ.
ನಾ ಏನು ಚೆಂಡು ಹೂವಿನ ಗಿಡನೇ ಬೆಳೆಸರ್ಕತ್ತಾಳೆ ನಂದು ಯಾವ ತಲೆಯಾಗ ಇದು.
ಇಲ್ರಿ,
ಏಯ್ ನೀ ಏನ ಅಣ್ಣನ ನಿಮ್ಮ ಮುತ್ತೆ ಅಂತ ಇದ್ದಿ, ನೀ ಅಂತ ಇದ್ದಿ, ಯಾರು ಪುಗ ಕಡ್ರಿಕತ್ತೆ? ಅಣ್ಣ ಊದು ಬೇಡ, ಗಂಟಲು ಉಬ್ಬುತ್ತದ ನೋಡು.
ಊದ್ ಬೇಡ ತೆಗಿಯೋದು.
ನಿಮ್ಮ ಮುತ್ತೆ ಇಂಥವ್ ಇದ್ದಿದ್ದಿಲ್ಲ ಯಪ್ಪ. ನೀ ಏನ ನಾನೇನ ನಡಿ ನಾಲ್ಗೆ ಪೀರ್ ಹೊರಗೆ ತಕ್ಕೋತ.
ಅವನು ಚಲೋ ಆತನ್ರಿ ಮುಂದ್ರಿ.
ಏಯ್ ಚಲೋ ಬುದ್ಧಿ ಕಲೀರಿ, ನಾಳೆ ಗಂಡ ಮನ್ಯಾಗ ಹೊಡಿತಾರ ನೋಡಿದಾನೆ ಕೆಂಪು ಕೆಂಪು ಇದು ಪೋರ್ ಕೆಪ್ಪ ಆಗದಲ್ಲ ಯಾರಂಗದ?
ಅವ್ರ ಅತ್ತೆ ಹಿಂಗ ಹೇಳಾರ್ರಿ.
ಆಯ್ತು ಕೆಟ್ಟ ಬೆರಕೆದೇವ ಜಗಳ ಗಂಟಿ.
ಹ್ಮ್ ಅವ್ರ ಅತ್ತೆನೂ ಹಿಂಗೆ ಹೇಳಾರಿ, ಇಬ್ರಿಗೆ ಕೊಟ್ಟಾಕಿ ದೊಡ್ಡಾಕ್ರಿ.
ಏವ ಅತ್ತೆ ಹಂಗಳನು?
ಹ್ಮ್
ಹ್ಞೂ ಚಲೋ ಆಳೆವ್ವ. ಮೂಗು ನೋಡವ್ವ ಇದು ಆಗ್ಯದ ಇಣಚಿ. ಹೋಗ್ತೀನವ್ವ, ನಿಮ್ ಕೂಡ ಮಾತಾಡ್ಕೊತಿದ್ರಿ ನಾ ಹೊಟ್ಟೆ ಕೂಳ ಇಲ್ಲ.
ಹ್ಮ್ ಹ್ಞೂ ರೀ.
ನೀವು ಎರಡು ಚಂದ ಮುಕ್ಕೊಂಡು ಈಗ ಶಾಂತ ಒಂದಾರೆ ಆರಾಮ್ ನೋಡೋ, ಬಿಸಿ ಬಿಸಿ ತಿತ್ತಾಳ ಮಕ್ಕೊಂಡ್ಬಿಡ್ತಾವ. ಹೊಡಿಕಿಂದ ಸೊಸಿ ಮಾಡಿ ಹಾಕ್ತಿ ಕಮ್ಮಗ ತಿನ್ನೋದು ಕುಂದ್ರದು ನಿಮ್ಮಂಗೆ ಅಂದ್ ಕುಂದಿರ್ತೇವೆ ನಾ ಆಗ್ಯದ ನೋಡು. ಏಯ್ ಪಾಯಲ್ಲ ಬಾಜಿ ತಗೋಬೇಕಿಲ್ಲ ಎದು ಬಂದು ನೀ ನನ್ನ ಫೋನ್ ಹಿಡ್ಕೊತ ಕುಂದಿರ್ತಿ ಚೌಬೀಸ್ ತಾಸು ಕೈಯಾಗ.